ಮೈಸೂರು ಮಹಾರಾಜರು ಕಟ್ಟಿಸಿದ ದೇಗುಲದಲ್ಲಿ ಮಹಾಶಿವರಾತ್ರಿ ಸಂಭ್ರಮ. ರಾತ್ರಿ ಇಡೀ ಸಂಗೀತ ಆಲಿಸುತ್ತಾ ಶಿವನ ಆರಾಧನೆ ಮಾಡಿದ ಭಕ್ತರು. ಕೋಲಾರ ಜಿಲ್ಲೆಯ ನೂರಾರು ಶಿವನ ದೇಗುಲಗಳಿವೆ. ಆದರೆ ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಬೇತಮಂಗಲ ಗ್ರಾಮದ ಪಾಲರ್ ನದಿ ದಡದಲ್ಲಿರುವ ಶಿವನ ದೇಗುಲ ಹಲವು ವಿಶೇಷತೆಯನ್ನ ಹೊಂದಿದೆ. ಪಾಲರ ಕೆರೆಯ ದಂಡೆಯ ಮೇಲಿರುವ ಶ್ರೀ ಸಂಗಮೇಶ್ವರ ಸ್ವಾಮಿಯ ಶ್ರೀ ವಳ್ಳಾದೇವ ಸೇನಾ ಸಮೇತ ಕಾರ್ತಿಕೇಯ ಸ್ವಾಮಿ ಶ್ರೀ ಕಾಲಭೈರೇಶ್ವರ ಸ್ವಾಮಿ ದೇವಾಲಯ ಸಾವಿರಾರು ಭಕ್ತ ಗಣವನ್ನ ಹೊಂದಿದೆ. ಹತ್ತಾರು ವರ್ಷಗಳ ಇತಿಹಾಸ ಹೊಂದಿರುವ ಶಿವನ ದೇಗುಲದಲ್ಲಿ ಪ್ರತಿನಿತ್ಯ ನೂರಾರು ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದುಕೊಳ್ಳುತ್ತಿದ್ದು, ವಿಶೇಷ ದಿನಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಅದರಲ್ಲೂ ಪ್ರಮುಖವಾಗಿ ಶಿವರಾತ್ರಿ ಹಬ್ಬದಂದು ಬೆಳಗ್ಗೆ ಐದು ಗಂಟೆಯಿಂದಲೇ ಭಕ್ತರು ದೇಗುಲಕ್ಕೆ ಆಗಮಿಸಿ ರಾತ್ರಿಯವರೆಗೂ ಅಲ್ಲೇ ಕಾಲ ಕಳೆಯುತ್ತಾರೆ. ಜೊತೆಗೆ ರಾತ್ರಿ ಶಿವನ ದೇಗುಲ ಎದುರು ದೀಪಗಳನ್ನು ಹಚ್ಚಿ ಜಾಗರಣೆ ನೆರವೇರಿಸುತ್ತಾರೆ. ಇಂದಿಗೂ ರಾಜ್ಯ ನಗರ ನೀರು ಸರಬರಾಜು ಹಾಗೂ ಒಳಚರಂಡಿ ಮಂಡಳಿ ವ್ಯವಸ್ಥೆಯಲ್ಲಿ ದೇಗುಲ ಇದ್ರೂ ಗ್ರಾಮದ ಹತ್ತಾರು ಶಿವನ ಭಕ್ತರೇ ದೇಗುಲ ನಿರ್ವಹಣೆ ಮಾಡುತ್ತಿದ್ದು, ಮಹಾಶಿವರಾತ್ರಿ ಪ್ರಯುಕ್ತ ಬುಧವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೇವರಿಗೆ ವಿಶೇಷ ಅಲಂಕಾರ, ರುದ್ರಾಭಿಷೇಕ ಹಾಗೂ ಸಂಜೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೂ ಸದ್ಗುರು ನಾರಬ್ರಹ್ಮ ಸಂಗೀತ ಪಾಠಶಾಲೆ ವಿದ್ಯಾರ್ಥಿಗಳಿಂದ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ಸೇರಿದಂತೆ ಇನ್ನು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ದೇವಸ್ಥಾನದಲ್ಲಿ ರಾತ್ರಿ ಜಾಗರಣೆ ಕಳೆದು ಬೆಳಗ್ಗೆ ಶಿವನ ದರ್ಶನಕ್ಕೆ ಆಗಮಿಸಿದ ಭಕ್ತರಿಗೆ ವಿಶೇಷವಾಗಿ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಮಹಾಶಿವರಾತ್ರಿ ಹಬ್ಬ ಹಿನ್ನೆಲೆ ಸಂಗಮೇಶ್ವರ ದೇಗುಲದಲ್ಲಿ ಶಿವಲಿಂಗಕ್ಕೆ ಹತ್ತು ಬಗೆಯ ಹೂವಿನ ಅಲಂಕಾರ ಮಾಡಲಾಗಿತ್ತು.
ಮೊದಲನೇದಾಗಿ ಸಂಗಮೇಶ್ವರ ಸ್ವಾಮಿ ಇಲ್ಲಿ ದೇವಸ್ಥಾನ, ಸಂಗಮೇಶ್ವರ ಸ್ವಾಮಿ, ಕಾಲಭೈರವ, ಕಾರ್ತಿಕೇಶ್ವರ, ವಲ್ಲಿದೇವಸೇನ ಇಲ್ಲಿ ನೆಲೆಸಿಕ್ಕ ನೆಲೆಸಿರ್ತಕ್ಕಂಥ ಭಗವ ದೇವರುಗಳನ್ನ ಮೊದಲನೇದಾಗಿ ರಾ ಮೈಸೂರು ಮಹಾರಾಜರ ಕಾಲದ ದೇವಸ್ಥಾನಗಳಿವು. ಆವಾಗಿಂದ ಸ್ವಲ್ಪ ಮೇ ನಗರ ಮತ್ತು ನೀರು ಸರಬರಾಜು ಒಳಚರಂಡಿ ಮಂಡಳಿಯವರು ನಡ್ಸ್ಕೊಂಡು ಹೋಗ್ತಾಯಿದ್ರು. ಅದು ಆಮೇಲೆ ಸ್ವಲ್ಪ ದಿನ ಅದು ನಡೆಸ್ದಿರ ಬಿಟ್ಬಿಟ್ಟಿದ್ರು. ನಮ್ಮ ತಂದೆಯವರಾದಂಥ ವೆಂಕಟೇಶಪ್ಪ ಅಂತೇಳಿ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರು ಅವ್ರ ಸ್ನೇಹಿತರು ಬಿ ಎನ್ ಕೃಷ್ಣಪ್ಪ ಆಗ್ಬೋದು, ಮುನ್ನೇಗೌಡರು ಆಗ್ಬೋದು, ಆಮೇಲೆ ಸಾಹಿತ್ಯ ಪರಿಷತ್ತು ಹರಿ ಅಂತೇಳಿ ಈ ಥರ ಸುಮಾರು ಮುಖಂಡರು, ಬಾರ್ಲಿ ಬಾಲಕೃಷ್ಣ ಆಗ್ಬೋದು, ವಿದ್ಯಾಸಂಸ್ಕೃತಿ ಶಾಲೆಯವರು, ಇಂಥವರೆಲ್ಲ ಸುಮಾರು ಮುಖಂಡರು ಊರಿಗೆ ದೇವಮೂಲೆಯಲ್ಲಿದೆ ಈ ದೇವಸ್ಥಾನ ಅಭಿವೃದ್ಧಿಪಡಿಸಿ ಎಲ್ಲರೂ ಪೂಜೆ ಪುನಸ್ಕಾರ ನಡ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಮನ್ಸು ಮಾಡಿ ಎಲ್ಲರೂ ಸುತ್ತಮುತ್ತಲ ಗ್ರಾಮಸ್ಥರು, ಊರು ಗ್ರಾಮಸ್ಥರು ಎಲ್ಲರೂ ಸಹಕಾರ ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಪೂಜೆ ನಿಂತೋಗಿರ್ತಕ್ಕಂಥ ದೇವಸ್ಥಾನಗಳನ್ನ ಅಭಿವೃದ್ಧಿಪಡಿಸಿ ಇವತ್ತು ನಮ್ಮ ಬೇತಮಂಗಲ ಗ್ರಾಮದ ದ್ಯಾವಮೂಲೆಯಲ್ಲಿ ಒಳ್ಳೆಯ ಪೂಜೆ ಸಂಸ್ಕೃತಿಯಾಗಿ ದೇವ್ರನ್ನ ಆರಾಧನೆ ಮಾಡಿಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅದರಲ್ಲೊಂದು ಅಭಿವೃದ್ಧಿ ಸಮಿತಿ ಅಂತೇಳಿ ಹೊಸ್ದಾಗಿ ಮಾಡ್ಕೊಂಡಿದ್ದೀವಿ, ಇನ್ನೂ ರಿಜಿಸ್ಟ್ರ್ ಮಾಡ್ಕೊಂಡಿಲ್ಲ. ಶಿವರಾತ್ರಿ ಪ್ರಯುಕ್ತ ಬೆಳಗ್ಗೆಯಿಂದ ಉಪವಾಸ ಇರೋರ್ಗೆ ವಿಶೇಷ ಪೂಜೆ ಅರೇಂಜ್ ಮಾಡಿದ್ದೀರಿ, ಏರ್ಪಡಿಸಿದ್ದೀರಿ. ಎಲ್ಲ ಸೇರ್ಕೊಂಡು, ಎಲ್ಲ ಗ್ರಾಮಸ್ಥರು, ಸುತ್ತಮುತ್ತಲ ಹಳ್ಳಿಗಳವರೆಲ್ಲ ಸೇರಿಕೊಂಡು ಪ್ರಸಾದ, ಸಂಗೀತ ಕಾರ್ಯಕ್ರಮ, ವಿಶೇಷ ಪೂಜೆಗಳನ್ನ ನೆರವೇರಿಸ್ಕೊಂಡು ಎಲ್ರಿಗೂ ಭಗವಂತನ ಒಳ್ಳೇದು ಮಾಡಲಿ ಅಂತೇಳಿ ಆರಾಧನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.